ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ಕೊಕೊನಟ್ ರೈಸ್ ಅಂದರೆ ಕೊಬ್ಬರಿ ರೈಸ್ recipe ಮಾಡಿ ತೋರಿಸ್ತಾ ಇರೋದು. ಈ recipe ಬಂದು ಒಂದು ಹತ್ತು ನಿಮಿಷದೊಳಗೇ ರೆಡಿ ಮಾಡ್ಕೋಬಹುದು. ಈಗ ಮಾಡುವ ವಿಧಾನ ನೋಡೋಣ ಬನ್ನಿ. ಒಂದು ಇಬ್ಬರಿಗಾಗೋಷ್ಟು ನಾನು ರೈಸ್ನ ಅಂದರೆ ಅನ್ನ ಬೇಗನೆ ಬೇಯಿಸಿ ರೆಡಿ ಮಾಡಿಟ್ಕೊಂಡಿದ್ದೆ, ಟೈಮ್ ಆಗಲ್ಲ ಅಂತೇಳಿ. ಈಗ ನೋಡಿ, ನಾನು ಈ recipe ಮಾಡೋಕ್ಕೆ ಅಡುಗೆ ಎಣ್ಣೆ ಬಳಸ್ತಾ ಇಲ್ಲ, ತುಪ್ಪ ಮಾತ್ರ ಬಳಸ್ತಿರೋದು. ನೀವು ತುಪ್ಪದ ಬದಲೇ ಎಣ್ಣೆ ಬೇಕಾದರೆ ಬಳಸ್ಬೋದು. ಈಗ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ನಾನು ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾ ಇರೋದು. ನೀವು ತುಪ್ಪದ ಬದಲೇ ಎಣ್ಣೆನೂ ಬಳಸ್ಬೋದು. ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ತಾ ಇರೋದು, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆನೂ ಹಾಕಿಬಿಟ್ಟು ಫ್ರೈ ಮಾಡಿದ್ದೀವಿ. ಈಗ ಫ್ರೈ ಆಗಿದೆ. ಇದಕ್ಕೆ ನಾನು ಶೇಂಗಾ ಬೀಜ ಹಾಕ್ತಾಯಿದ್ದೀನಿ. ನೀವು ಶೇಂಗಾ ಬೀಜ ಜೊತೆಗೇ ಉದ್ ಉದ್ದಿನ ಬೇಳೆ ಮತ್ತು ಕಡಲೆಬೇಳೆನೂ ಹಾಕ್ರಿ. ನಮ್ಮ ಮನೇಲಿ ಖಾಲಿ ಆಗಿದೆ, ಹಾಗಾಗಿ ನಾನು ಅದು ಹಾಕ್ತಾಯಿಲ್ಲ. ಅಂದರೆ ನಾನು ಈ ರೆಸಿಪಿಗಳನ್ನೆಲ್ಲ ಮನೆಯಲ್ಲಿರುವಂಥ ಪದಾರ್ಥಗಳಿಂದನೇ ನಾನು ಈ recipe ಮಾಡಿ ತೋರಿಸ್ತೇನೆ. ಅಂದರೆ ನಮ್ಮಂಥ ಮಿಡ್ಲ್ ಕ್ಲಾಸ್ನವರಿಗೆಲ್ಲ ಎಲ್ಲ ಥರ ರೆಸಿಪಿಗಳು ಮಾಡೋಕ್ಕೆಲ್ಲ ಇರಲ್ಲಲ್ಲ, ಹಾಗಾಗಿ ಕಡಿಮೆ ಪದಾರ್ಥಗಳಿಂದನೇ ಮಾಡ್ಕೊಂಡು ತಿನ್ನಬೇಕು. ಆ ಥರ ಒಂದು ರೆಸಿಪಿಗಳನ್ನ ನಾನು ಮಾಡಿ ತೋರಿಸ್ತಿರೋದು. ಈಗ ನೋಡಿ, ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ. ಈ ಫ್ರೈ ಮಾಡ್ತಾ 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 ಒಳ್ಳೆ ಟೇಸ್ಟ್ ಬರುತ್ತೆ. ನೀವು ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಆಗಿಬಿಟ್ರೆ ಸೀದೋಗ್ಬಿಡುತ್ತೆ, ಸೀದೋದ್ರೆ ರುಚಿನೂ ಬರಲ್ಲ. ನೋಡಿ, ತುಪ್ಪದಲ್ಲಿ ಹುರಿದಷ್ಟು ಟೇಸ್ಟಿಯಾಗಿ ಬರುತ್ತೆ. ನಾನು ಒಂದು ಹಸಿ ಮೆಣ್ಸಿನ್ಕಾಯಿ, ಖಾರ ಇಲ್ಲ, ಒಂದು ಮೂರು ಹಸಿ ಮೆಣ್ಸಿನ್ಕಾಯಿನ ಉದ್ದುದ್ದಾಗಿ ಕಟ್ ಮಾಡಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ ತುಪ್ಪದಲ್ಲೇ. ಸ್ವಲ್ಪ ಆದಷ್ಟು ಕಡಿಮೆ, ನೀವು ಜಾಸ್ತಿ ಫ್ರೈ ಮಾಡಿದಷ್ಟು ಟೇಸ್ಟ್ ಬರುತ್ತೆ. ಫ್ರೈ ಮಾಡ್ತಾಯಿರಿ, ಜಾಸ್ತಿ ಕೈ ಆಡಿಸ್ತಾ ಇರಬೇಕು, ಇಲ್ಲ ಅಂತಂದರೆ ಸೀದೋಗ್ಬಿಡುತ್ತೆ. ಮತ್ತು ಒಂದು ಕಡೆ ಬೆಂದಿರುತ್ತೆ, ಬೆಂದು ಒಂದು ಕಡೆ ಬೆಂದಿರಲ್ಲ. ಈಗ ಫ್ರೈ ಆಗ್ತಾಯಿದೆ. ಈಗ ನೋಡಿ, ಇನ್ನೊಂದು ವಿಷಯ ಹೇಳಬೇಕು. ದೇವಸ್ಥಾನಗಳಿಗೆ ಮತ್ತು ಮನೇಲಿ ದೇವ್ರುಗಳಿಗೆಲ್ಲ ನೈವೇದ್ಯ ಕೊಡಬೇಕು ಅಂತಂದರೆ ಈ ಥರ ರೆಸಿಪಿಗಳನ್ನ ನೀವು ಮಾಡಿಬಿಟ್ಟು ಬೇಗನೆ ರೆಡಿ ಮಾಡಿ ಕೊಡ್ಬೋದು. ಯಾಕಂದರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ನಾವು ಬಳಸ್ತಾ ಇಲ್ಲ. ಈಗ ಫ್ರೈ ಆಗ್ತಾಯಿದೆ. ಚೆನ್ನಾಗಿ ಫ್ರೈ ಕೈ ಆಡಿಸ್ತಾ ಇರಬೇಕು, ಇಲ್ಲ ಅಂತಂದರೆ ಸೀದೋಗ್ಬಿಡುತ್ತೆ. ಕೈ ಆಡಿಸ್ತಾ ಕೈ ಆಡಿಸ್ತಾ ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ಸ್ವಲ್ಪ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಫ್ರೈ ಆದಷ್ಟು ಒಳ್ಳೆ ಕ್ರಂಚಿನೆಸ್ ಬರುತ್ತೆ. ಕರಿಬೇವನ್ನು ರೈಸ್ ಜೊತೆ ತಿನ್ನಬೇಕು ಅಂತ ಅನಿಸುತ್ತೆ, ಲೀಫ್ಗಳು ಅಂದರೆ ಎಲೆಗಳು ಸಿಕ್ಕರೆ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ನೋಡಿ. ಈಗ ಫ್ರೈ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ಗೋಡಂಬಿನೂ ಹಾಕ್ತಾಯಿದ್ದೀನಿ. ಗೋಡಂಬಿನೂ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದಷ್ಟು ಚೆನ್ನಾಗಿರುತ್ತೆ. ನಾನು ಶೇಂಗಾ ಜೊತೆನೇ ಹಾಕಬೇಕಾಯಿತು, ಆಗಲಿಲ್ಲ, ಹಾಗಾಗಿಬಿಟ್ಟು ಈ ಟೈಮಲ್ಲಿ ಹಾಕ್ತಾಯಿದ್ದೀನಿ. ನೀವು ಶೇಂಗಾ ಜೊತೆನೇ ಹಾಕ್ರಿ, ಚೆನ್ನಾಗಿರುತ್ತೆ. ಈಗ ಇದು ಇದಕ್ಕೆ ನಾವು ಒಂದು ಮೂರು ಒಣಗಿರೋ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅಂದರೆ ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಕಡಿಮೆ ಇದೆ, ಹಾಗಾಗಿಬಿಟ್ಟು ಒಂದು ಮೂರು ಒಣಗಿರೋ ಮೆಣಸಿನ್ಕಾಯಿ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈಗ ನೋಡಿ, ನನ್ನ ಕಡೆ ಹಸಿ ಕೊಬ್ಬರಿ ಇತ್ತು, ಅದನ್ನು ಮೇಲೆ ಬ್ರೌನ್ ಕಲರ್ ಕಟ್ ಮಾಡಿಬಿಟ್ಟು ತುರಿದ್ಬಿಟ್ಟು ಹಾಕ್ತಾಯಿದ್ದೀವಿ. ಹಸಿ ಕೊಬ್ಬರಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ನನ್ನ ಮಗಳು ಡೈಲಾಗು ಮತ್ತು ಒಂದು ಫಯಮ್ ಹೇಳ್ತಾಳೆ, ಕೇಳಿಸ್ಕೊಳ್ರಿ.
ಹೆಸರು ಕಪ್ರೆ ಸರ್. ನಮ್ಮ ನೋಡಿ ಎಲ್ಲರೂ ಕಪ್ರೆ ಕಪ್ರೆ ಅಂತ ಕರೀತಾ ಇದ್ದೆ sir. Donkey, donkey, what are you doing?
Kari love, I love you. Donkey, donkey, what do you eat? A cat a little cat a tree. Donkey, donkey, I love you. Oh, sorry, I love you too. E ha, E ha, E ha, he. E ha, E ha, E ha, he. Tap to your hand, listen to the music. Get the tap to your hand, tap to the feet, tap to the feet. Listen to the music, get the tap to the feet. Da da da, da da da. Listen to the music, get the da da da. Jump high, jump high. Listen to the music, jump high.
ಕೇಳಿಸ್ಕೊಂಡ್ರಾ ಅಂದರೆ ನೀವು ಬೇಜಾರಾಗಬೇಡಿ, ಏನಪ್ಪ ಈ ಥರ ಹೇಳ್ತಾ ಇದು ಹಾಕ್ತಾರಂತ. ನಮ್ಗೆ ಯಾಕೋ ನಿಮ್ಗೆ ಕೇಳಿಸ್ಬೇಕು ಅಂತ ಅನಿಸ್ತು, ಹಾಗಾಗಿ ಕೇಳಿಸಿದೆ. ನಾನು ಸ್ವಲ್ಪ ಒಂದು ಎರಡು ಚಿಟಿಗೆಯಷ್ಟು ಹಿಂಗೆ ಹಾಕಿದ್ದೀವಿ. ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ತಾ ಇರೋದು. ಅಂದರೆ ರೈಸ್ ಒಳಗೆ ಆಲ್ರೆಡಿ ನಾವು ಉಪ್ಪು ಹಾಕಿದ್ವಿ. ಇಂಗು ಮತ್ತು ಉಪ್ಪು ಎಲ್ಲ ಮಿಕ್ಸ್ ಆಗಬೇಕು ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ರೀ ನಾವು ಈಗ ಒಂದು ಕಪ್ನಷ್ಟು ಅಂದರೆ ಒಂದು ಇಬ್ರಿಗೆ ಆಗುವಷ್ಟು ನಾನು ರೈಸ್ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಟೇಸ್ಟ್ಗೆ ಏನಾದರೂ ಉಪ್ಪು ಕಡಿಮೆ ಆಗಿದೆನೋ ಇಲ್ಲ ಅಂತ ನೋಡ್ಕೊಂಡು ಉಪ್ಪು ಹಾಕ್ಕೋಬೋದು. ಮತ್ತು ನಿಮ್ಗೆ ಏನಾನ ಹುಳಿ ಬೇಕಪ್ಪ ಅಂತ ಅನಿಸಿದರೆ ನೀವು ನಿಂಬೆಹಣ್ಣಿನ ಹುಳಿ ಹಿಂಡ್ಕೊಬೋದು. ನೋಡಿ, ನಮ್ಮ ಮತ್ತು ನನ್ನ ಫೇವ್ರೇಟ್ ಹೀರೋ ರವಿಚಂದ್ರನ್ ಮತ್ತು ನಿಮ್ಗೆ ತಿಳಿಸ್ಬೇಕು ಅಂತ ಅನಿಸ್ತು. ಹಾಗಾಗಿಬಿಟ್ಟು ನಾನು ಮಗ ನಮ್ಮ ಮಗಳಂದು ವಿಡಿಯೋ ಮತ್ತು ಫಯಮ್ ಅಂದರೆ ಪ ರೈಮ್ಸ್ ಹೇಳಿರೋ ಅಂಥ ವಿಡಿಯೋನ ಸೆಂಡ್ ಮಾಡಿದ್ದೀನಿ. ನೀವು ಆ ಥರ ಏನಾದರೂ ಇಷ್ಟ ಆಗಲಿಲ್ಲ ಅಂದರೆ ಈ ಥರ ಆಗೋದು, ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಸ್ಕಿಪ್ ಮಾಡ್ತೀನಿ, ನೆಕ್ಸ್ಟ್ ಟೈಮಿಂದ ಹಾಕಲ್ಲ. ಇಷ್ಟ ಅಂತಂದರೆ ನಾವು ಡೈಲಿ ಒಂದೊಂದು ವೀಡಿಯೋನ ನನ್ನ ಮಕ್ಕಳದ್ದು, ಇಬ್ಬರು ಮಕ್ಕಳಿದ್ದಾರೆ ಹೆಣ್ಮಕ್ಳು, ಅವರಿಬ್ರದ್ದು ನಾನು ಆ್ಯಡ್ ಮಾಡ್ತೀನಿ ರೀ. ಈಗ ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡ್ಬೇಕ್ರಿ ಹಾಕ್ಕೊಂಡು. ಈಗ ನೋಡಿ, ಹೆಣ್ಮಕ್ಳಿಗೆಲ್ಲ ವರಮಹಾಲಕ್ಷ್ಮಿ ಪೂಜೆ ಟೈಮಲ್ಲಿ ತುಂಬ ಟೈಮೇ ಇರಲ್ಲ, ಅವರು ರೆಡಿ ಆಗಬೇಕು, ಪೂಜೆ ರೆಡಿ ಮಾಡ್ಕೋಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಮತ್ತು ಮಕ್ಕಳನ್ನೆಲ್ಲ ಇಟ್ಕೊಂಡು ಆ ಟೈಮಲ್ಲಿ ತುಂಬ ಅನುಭವಿಸಿದವರಿಗೆ ಗೊತ್ತಾಗುತ್ತೆ ಅದು ಎಷ್ಟು ಕಷ್ಟ ಅಂತೇಳಿ. ನೀವು ಈ ಥರ ಎಲ್ಲ ರೆಸಿಪಿಗಳ್ನ ನೀವು ಮನೆಯಲ್ಲಿ ಪೂಜೆ ಟೈಮಲ್ಲಿ ಮಾಡಿ ಮಾಡಿ ದೇವರಿಗೆಲ್ಲ ನೈವೇದ್ಯ ಎಲ್ಲ ಕೊಡ್ಬೋದು. ಇದ್ರ ಜೊತೆ ಸ್ವಲ್ಪ ಮೊಸರು ಬುತ್ತಿ ಎಲ್ಲ ಮಾಡ್ಕೊಡ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಈ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ನಾವು ಹೊಸಬ್ರು ನಮಗೆ ಪ್ರೋತ್ಸಾಹಿಸ್ದಂಗೆ ಆಗುತ್ತೆ. ಮತ್ತು ನೀವು ವಿಡಿಯೋ ಫುಲ್ ನೋಡಿದಷ್ಟು ನಮಗೆ ಸ್ವಲ್ಪ ಬೇರೆಯವ್ರಿಗೂ ಯೂಸ್ ಆಗುತ್ತೆ. ನಾನು ಮತ್ತು ನಾನು ನೆಕ್ಸ್ಟು ಬೇರೆ ವೀಡಿಯೋಗಳ್ನೆಲ್ಲ ಹಾಕಿದ್ದೀನಿ, ಅಂದರೆ ನನ್ನ ಚಾನಲಲ್ಲಿ ನೆಕ್ಸ್ಟ್ ಬರುತ್ತೆ ರೀ. ಅಂದರೆ ನಾನ್ ವೆಜ್ಜು ವೆಜ್ಜು ಎಲ್ಲ ಥರನೂ ಹಾಕಿದ್ದೀವಿ ನೋಡಿ. ಈ ಥರ ರೆಸಿಪಿಗಳ್ನ ನೀವು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು, ಮಕ್ಕಳಿಗೆ ಮಾಡಿಕೊಡ್ಬೋದು. ಮತ್ತು ನೈಟ್ ರೈಸ್ ಜಾಸ್ತಿ ಉಳಿದಿತ್ತಪ್ಪ ಅಂದರೆ ಬೆಳಗಿನ ಟೈಮಲ್ಲಿ ಬ್ರೇಕ್ಫಾಸ್ಟ್ಗೂ ನೀವು ಈ ಥರ ರೆಸಿಪಿಗಳ್ನ ಮಾಡ್ಕೊಂಡು ತಿನ್ಬೋದು. ಅಂದರೆ ಒಂದು ಅರ್ಧ ಗಂಟೆನೂ ಟೈಮ್ ತೊಗೊಳಲ್ಲ, ಒಂದು ಐದು ಐದು ಹತ್ತೇ ನಿಮಿಷ ಇಲ್ಲಾಂದರೆ ಐದು ನಿಮಿಷದಲ್ಲೇ ನೀವು ರೆಡಿ ಮಾಡ್ಕೋಬೋದು. ಮನೇಲಿ ಗೋಡಂಬಿ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ಮಾಡಿಕೊಂಡು ಈ ಥರ ರೆಡಿ ರೆಸಿಪಿಗಳ್ನ ನೀವು ಮನೆಯಲ್ಲೇ ರೆಡಿ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ನಟ್ಸ್ ಎಲ್ಲ ಇರುತ್ತಲ್ಲ. ಮತ್ತು ನೀವು ಕಡಲೆಬೇಳೆ ಮತ್ತು ಉದ್ದಿನ ಬೇಳೆನೂ ಹಾಕ್ರಿ, ಸಖತ್ತಾಗಿರುತ್ತೆ ಟೇಸ್ಟ್ ಬಂದು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಗುಕ್ಕಿಗೆ ಒಂದೊಂದು ಸರಿ ಶೇಂಗಾ ಬೀಜ, ಗೋಡಂಬಿ ಮತ್ತು ಉದ್ದಿನ ಬೇಳೆ, ಕಡಲೆಬೇಳೆ ಅವೆಲ್ಲ ಸಿಗುತ್ತಲ್ಲ, ಇಷ್ಟಪಟ್ಟು ಇಷ್ಟಪಟ್ಟು ಹಾಕ್ಕೊಂಡು ಸಾಕ್ಸ್ಕೊಂಡು ತಿಂತಾರೆ. ಈಗ ನೋಡಿ, ನಾನ್ ವೆಜ್ ತಿನ್ನದೇ ಇರೋರು ಸಂಡೇ ದಿನ ಮತ್ತು ಸ್ಯಾಟರ್ಡೆ ದಿನವೂ ನೀವು ಈ ಥರ ರೆಸಿಪಿಗಳ್ನ ಮಾಡ್ಕೊಂಡು ತಿನ್ಬೋದು. ಮಕ್ಕಳಿಗೂ ನೀವು ಸಂಡೇ ಟೈಮಲ್ಲಿ ಈ ಥರ ರೆಸಿಪಿಗಳ್ನ ಮಾಡ್ಕೊಂಡು ಕೊಡಿ. ನನ್ನ ಚಾನಲಲ್ಲಿ ನಾನು ಇಷ್ಟು ರೆಸಿಪಿಗಳ್ನ ಮಾಡಿ ಹಾಕಿದ್ದೀನಿ, ಇನ್ನೂ ಎಕ್ಸ್ಟ್ರಾನೂ ಹಾಕಿದ್ದೀವಿ. ನಿಮಗೆ ಈ ಈ ಥರ ಎಲ್ಲ ವೀಡಿಯೋಗಳ್ನ ನೋಡಬೇಕು ಮತ್ತು ಈ ಥರ ಎಲ್ಲ ರೆಸಿಪಿಗಳ್ನ ನೀವು ಟ್ರೈ ಮಾಡಬೇಕು ಅಂತಂದರೆ ನನ್ನ ಚಾನಲ್ ಪೇಜ್ ಓಪನ್ ಮಾಡಿಬಿಟ್ಟು ನೋಡ್ತಾಯಿರಿ. ನಮಗೂ ಅನಿಸುತ್ತೆ, ಖುಷಿನೂ ಆಗುತ್ತೆ ಅಂತಂದರೆ ನಮ್ಮ ಒಂದು ವೀಡಿಯೋಗಳ್ನೆಲ್ಲ ಎಲ್ಲರೂ ನೋಡ್ತಾ ಇದ್ದಾರಲ್ಲಪ್ಪ ಅಂತೇಳಿ. ಇಲ್ಲ ಅಂತಂದರೆ ತುಂಬ ಬೇಜಾರಾಗುತ್ತೆ, ಯಾಕಂದರೆ ಯಾರೂ ನೋಡ್ತಾ ಇಲ್ಲ ನಮ್ಮ ವೀಡಿಯೋಗಳ್ನೆಲ್ಲ ಅಂತೇಳಿ ಬೇಜಾರಾಗುತ್ತೆ. ಹಾಗಾಗಿಬಿಟ್ಟು ಸ್ವಲ್ಪ ಆದಷ್ಟು ನಮ್ಮ ವೀಡಿಯೋಗಳ್ನ ನೋಡಿ ಟ್ರೈ ಮಾಡಿ ಮನೆಯಲ್ಲಿ. ಬಟ್ ನಾನೇನಪ್ಪ ಅಂತಂದರೆ ಹೆಲ್ತಿಯಾಗಿ ನಾಟಿ ಸ್ಟೈಲಲ್ಲೇ ಮನೆಯಲ್ಲಿರುವಂಥ ಪದಾರ್ಥಗಳನ್ನೇ ನಾನು ಮಾಡಿ ತೋರಿಸ್ತಿರೋದು. Thank you.